ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಮತ್ತೊಂದು ವಿಡಿಯೋಗೆ ಇದು ಧರ್ಮಸ್ಥಳದ ಸೀರೀಸ್ನ ಪಾರ್ಟ್ 3 ವಿಡಿಯೋ. ಈಗ ನಾನಿರೋದು ಧರ್ಮಸ್ಥಳದಲ್ಲೇ. ಧರ್ಮಸ್ಥಳಕ್ಕೆ ಹಳೆ ವಿಡಿಯೋದಲ್ಲೆಲ್ಲ ನೋಡಿರ್ಬೋದು ಹೇಗೆ ಹೇಗೆ ಬಂದೆ ಅಂತ. ಇವಾಗ ಧರ್ಮಸ್ಥಳದಲ್ಲಿ ಪ್ರೆಸೆಂಟ್ ಇದ್ದೀನಿ. ಈಗ ಧರ್ಮಸ್ಥಳಕ್ಕೆ ಬಂದು ರೀಚ್ ಆಗಾಯ್ತು. ಇವಾಗ ಇಲ್ಲಿಂದ ಏನ್ ಮಾಡ್ಬೇಕು ಅಂದ್ರೆ ಫಸ್ಟ್ ಹೋಗಿ ಒಂದು ರೂಮ್ ತಗೊಂಡು ರೂಮ್ ಬುಕ್ ಮಾಡಿ ಒಂದ ಅರ್ಧ ಗಂಟೆ 1 ಅವರ್ ರೆಸ್ಟ್ ಮಾಡ್ಬೇಕು. ಏನಕ್ಕೆ ಅಂದ್ರೆ ಜರ್ನಿ ಮಾಡೋ ಒಂದ್ ಸ್ವಲ್ಪ ಸುಸ್ತಾಯ್ತೆ. ಸುಸ್ತೇನು ಆಗಿಲ್ಲ, ಆರಾಮಾಗಿ ಜರ್ನಿ ಚೆನ್ನಾಗೇ ಇತ್ತು, ಆರಾಮಾಗಿ ಬಂದೆ. ಆದ್ರೂ ಫಸ್ಟ್ ಹೋಗಿ ರೂಮ್ ಮಾಡೋದೇ ಫಸ್ಟ್ನೇ ಕೆಲಸ ಇರೋದು. ಅದಾದ್ಮೇಲೆ ಈಗ ಟೈಮ್ ಬಂದು 2 ಗಂಟೆ ಆಯ್ತೆ. 1 ಅವರು ರೆಸ್ಟ್ ಮಾಡಿ ಅದಾದ್ಮೇಲೆ ಒಂದು 3-4 ಗಂಟೆ ಹಂಗೆ ಬಂದು 3-4 ಗಂಟೆ ಹಂಗೆ ಬಂದು ದರ್ಶನಕ್ಕೆ ಹೋಗ್ಬೇಕು. ಅದಾದ್ಮೇಲೆ ಇಲ್ಲಿ ಏನೇನ್ ನೋಡ್ಬೋದು, ಏನೇನ್ ತೋರಿಸ್ಬೋದು ಎಲ್ಲಾನು ತೋರಿಸ್ತೀನಂತೆ. ಈಗ ಹಿಂಗೆ ಕೆಳಕ್ಕೆ ಹೋಗ್ತಾ ಇದ್ದೀನಿ. ರೂಮ್ ಇಲ್ಲೆಲ್ಲ 100 ರೂಪಾಯಿ 50 ರೂಪಾಯಿ ರೂಮ್ಗಳು ಸಿಗ್ತವೆ. ಆ ರೂಮ್ ಬುಕ್ ಮಾಡ್ಕೊಂಡು ಅಲ್ಲೇ ಇದ್ದು ಇವತ್ತಿನ ಪ್ಲಾನೇ ಅದು. ಅಲ್ಲೇ ಇದ್ದು ಆರಾಮಾಗಿ ಇವತ್ತಿಂದು ಡೇ. ಅದಾದ್ಮೇಲೆ ಬೆಳಗ್ಗೆ ಎದ್ದು ಬೆಳಗ್ಗೆ ಸುಬ್ರಹ್ಮಣ್ಯಕ್ಕೆ ಹೋಗೋ ಪ್ಲಾನ್ ಐತೆ. ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿಂದ ಸುಬ್ರಹ್ಮಣ್ಯ ಇಲ್ಲಿಂದ ಬಸ್ಸಲ್ಲೇ ಹೋಗ್ತೀನಿ. ಬಸ್ಸಲ್ಲಿ ಹೋಗಿ ಅಲ್ಲಿಂದ ಟ್ರೈನಲ್ಲಿ ಹೋಗೋಣ ಅನ್ಕೊಂಡಿದೀನಿ. ಆದ್ರೆ ಟ್ರೈನು ನನಗೆ ಸೆಟ್ ಆಗೋ ಟೈಮಿಂಗ್ಸಲ್ಲಿ ಟ್ರೈನ್ ಯಾವೂ ಇಲ್ಲ. ಧರ್ಮಸ್ಥಳದ ಬಗ್ಗೆ ಏನೇನ್ ಹೇಳ್ಬೋದು, ಏನೇನ್ ತೋರಿಸ್ಬೋದು ಅದೆಲ್ಲ ತೋರಿಸ್ತೀನಂತೆ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಮಾತ್ರ ಲೈಕ್ ಕೊಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಕೊಡಿ. ಇದೇ ಧರ್ಮಸ್ಥಳದ temple. ಈಗ ನಾನು ದೇವಸ್ಥಾನಕ್ಕೆ ಈಗಲೇ ಹೋಗಲ್ಲ. ಮೊದ್ಲಿಗೆ ನನ್ನ ಕೆಲಸ ಇರೋದು ರೂಮ್ ಬುಕ್ ಮಾಡೋದೇ ಕೆಲಸ. ರೂಮ್ ಬುಕ್ ಮಾಡ್ಕೊಂಡು ಲಗೇಜ್ ಎಲ್ಲ ಇಟ್ಟು 1 ಅವರ್ ಗೋಪುರ ಬ್ಯಾಟ್ರಿಗಳೆಲ್ಲಾನು ಚಾರ್ಜ್ ಮಾಡ್ಕೊಂಡು ಅದಾದ್ಮೇಲೆ ಇನ್ನ ಮಿಕ್ಕಿದ ಕೆಲಸ ಇರೋದು. ಇನ್ನು 1 ಕಿಲೋಮೀಟರ್ ಅಷ್ಟು ಕೆಳಕ್ಕೆ ಹೋಗ್ಬೇಕು ಅನ್ಸುತ್ತೆ. ಅಲ್ಲಿ ಯಾವ ರೂಮ್ ಸಿಗ್ಬೋದು, ಚೆನ್ನಾಗಿರೋದು ಸಿಗ್ತಾವೋ ಬಿಡ್ತಾವೋ ಅದಂತೂ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ರೂಮ್ ಸಿಗ್ತವೆ ಅನ್ನೋದೇ ಗೊತ್ತಿಲ್ಲ. ರೂಮ್ ಸಿಕ್ಕಿದ್ರೆ ಒಳ್ಳೇದು. ಈಗ ಇಲ್ಲೇ ಶರಾವತಿ ರೂಮ್ ಹತ್ತತ್ರ ಬಂದೆ. ಈಗ ಇಲ್ಲಿ ರೂಮ ಬುಕ್ ಮಾಡ್ಕೊಂಡು ಲಗೇಜ್ ಎಲ್ಲ ಇಟ್ಟೆ ಅದಾದ್ಮೇಲೆ 1 ಅವರ್ ರೆಸ್ಟ್ ಮಾಡಲೇಬೇಕು. ರೆಸ್ಟ್ ಮಾಡೋ ಅವಶ್ಯಕತೆ ಏನಿಲ್ಲ, ಆದ್ರೆ ಗೋಪುರ ಬ್ಯಾಟ್ರಿ ಚಾರ್ಜ್ ಹಾಕೋಣದಕ್ಕೋಸ್ಕರ ರೆಸ್ಟ್ ಮಾಡ್ಲೇಬೇಕು. ಇಲ್ಲಿ ರೆಸ್ಟ್ ಮಾಡಿ ಆಮೇಲೆ ಏನೇನಾಗುತ್ತೆ ಏನೇನಾಗಲ್ಲ ಎಲ್ಲಾನು ಹೇಳ್ತೀನಂತೆ. ಈಗ ಫಸ್ಟ್ ಹೋಗಿ ರೂಮ ಬುಕ್ ಮಾಡೋಣ. ಸರ್, ರೂಮ್ ಬುಕ್ ಮಾಡೋಕೆ ಡಾಕ್ಯುಮೆಂಟ್ ಬೇಕಾ? ಫೋಟೋ ಇದ್ರೆ ಸಾಕಾ? ಹಾಂ ಸರ್.
ಜನ ಇದ್ದೀರಿ?
ಒಂದೇ.
Phone number?
9741.
1 Manu KB. ಇಲ್ಲೇ ಶರಾವತಿ ರೂಮ್ ಹತ್ರ ರೂಮ್ ಬುಕ್ ಮಾಡ್ತಾ ಇದ್ದೀನಿ. ಎಷ್ಟು ಸರ್ ರೂಮಿಗೆ? 100. ಇದ್ರಲ್ಲಿ ರೀಫಂಡ್ ಏನಾರು ಆಗುತ್ತಾ ಇಲ್ಲ? ಅದೇ ರೂಮು ಚೆಕ್ಔಟ್ ಆಗ್ಬೇಕಾದ್ರೆ. ಫಸ್ಟ್ ಫ್ಲೋರಾ? ಸರಿ, thanks sir. ಈಗೆಲ್ಲ ರೂಮು ಬುಕ್ಕಿಂಗ್ ಎಲ್ಲ ಆಯಿತು. ಈಗ ಫಸ್ಟ್ ಫ್ಲೋರಲ್ಲೇ ನನ್ನ ರೂಮ್ ಸಿಕ್ಕಿತೆ. ಫಸ್ಟ್ ಫ್ಲೋರಲ್ಲಿ room number 244, room number 244. ಹಾಂ, 244 ಈ ಕಡೆ ಇದೆ. 4 ರೂಮಿಗೆ ಬಂದ್ವಿ. It is open in the ಬೀಗ. ರೂಮ್ ಹಿಂಗೈತೆ, ಸಾಕು ಒಬ್ನಿಗಿರೋಕ್ಕೆ. ಈಗ ರೂಮಿಗೆ ಬಂದಾತು, ರೂಮೆಲ್ಲ ನೋಡಿದ್ರಿ.
ಆಯ್, ಇವಾಗ ಶರಾವತಿ ರೂಮಿಂದ ಹೊರಗಡೆ ಬಂದೆ. ಗೋಪುರ ಎಲ್ಲ ಚಾರ್ಜಿಗೆ ಹಾಕಿ ಇವಾಗ ಮೊಬೈಲಲ್ಲಿ ಲಾಗ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಗೋಪುರ ಚಾರ್ಜ್ ಆಗೋ ಇನ್ನೂ ಸುಮಾರು ಹೊತ್ತು ಹಿಡಿಯುತ್ತೆ. ಇವಾಗ ಒಂದು ಜಾಗಕ್ಕೆ ಹೋಗ್ಬೇಕು, ಅದಕ್ಕೆ ಗೋಪುರ ಬೇಕೇ ಬೇಕು. ಅಷ್ಟೋ ತನಕ ಬೋರಿಂಗ್ ಆಗ್ತಾಯಿತ್ತು, ಕೂತು ಕೂತು ಬೇಜಾರಾಗ್ತಾಯಿತ್ತು. ಅದಕ್ಕೆ ಇಲ್ಲೇ ಮುಂದಿದ್ದ ಮ್ಯೂಸಿಯಮ್ಮು ಮತ್ತು ಆನೆನ ಸಾಕಿರೋ ಜಾಗಕ್ಕೆ ಹೋಗೋಣ ಅಂತ ಹಿಂಗೆ ಹೋಗ್ತಿದ್ದೆ. ಶರಾವತಿ ರೂಮ್ ಆಪೋಸಿಟೇ ಬರುತ್ತೆ. ಇದೇ ರೋಡಲ್ಲಿ ಹೋದರೆ ಅವೆರಡು ಜಾಗನೂ ಸಿಗುತ್ತೆ. ಅಲ್ಲಿ ಮೊಬೈಲಲ್ಲೇ ವೀಡಿಯೋ ಮಾಡ್ಕೊಂಡು ಹಾಕೋದಾತು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಹಿಂಗೆ ಬರ್ತಾ ಇದ್ದೀನಿ. ಮ್ಯೂಸಿಯಂ ಒಳಗೆ ಮೊಬೈಲು ಅಲೋ ಮಾಡಲ್ಲ, ಕ್ಯಾಮ್ರಾ ರೆಕಾರ್ಡಿಂಗ್ ಇಲ್ಲ. ಆನೆ ಸಾಕಿರೋ ಜಾಗದಲ್ಲಿ ಮಾತ್ರ ಅಲೋ ಐತೆ. ಮೊದಲೆಲ್ಲ ವೀಡಿಯೋ ಮಾಡೋಕ್ಕೆ ಅಲೋ ಇರಲಿಲ್ಲ. ಈಗ ಧರ್ಮಸ್ಥಳ ಮ್ಯೂಸಿಯಮಲ್ಲಿ ವೀಡಿಯೋ ಮಾಡ್ಬೋದಂತ ಅಲೋ ಐತೆ. ಈಗ ಎಲ್ಲ ವೆಹಿಕಲ್ನೂ ವೀಡಿಯೋ ಮಾಡಿ ತೋರಿಸ್ತೀನಂತೆ, ಬನ್ನಿ.
ಈ ಕಾರ್ಗಳ ಮ್ಯೂಸಿಯಂ ಬಗ್ಗೆ ನನಗಂತೂ ಅಷ್ಟೊಂದು ಗೊತ್ತಿಲ್ಲ. ಕಾರ್ಗಳ ಬಗ್ಗೆ ಪರಿಚಯ ಮಾಡಿಸೋಣ ಅಂದರೆ ಅದು ತೋರಿಸೋ ಪ್ರಯತ್ನವಂತೂ ಮಾಡಿದ್ದೀನಿ, ತೋರಿಸು ಇದ್ದೀನಿ ಅಂತ ಅನ್ಕೊಂತೀನಿ. ಈಗ ಇಲ್ಲಿಂದ ಎಲಿಫೆಂಟು ಆನೆಗಳಿರೋ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲೋಗಿ ಆನೆಗಳನ್ನ ತೋರಿಸ್ತೀನಂತೆ. ಈ ವಿಡಿಯೋ ನಿಮಗೇನಾರ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಇನ್ನೂ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಇದೇ ರೀತಿ ಇನ್ನೂ ವೀಡಿಯೋಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದೆ ಕಂಟಿನ್ಯೂ ಆಗೋಣ. ಆನೆಗಳಿರೋ ಜಾಗಕ್ಕೆ ಹೋಗೋಣ ಬನ್ನಿ.